ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಸ್ವಾಗತ ಬಯಸುತ್ತೇನೆ. ಸ್ನೇಹಿತರೆ, ಇವತ್ತು ನಾನು ಈ ಮಹತ್ವವಾದ ಸುದ್ದಿ ಯಾಕೆ ತೆಗೆದುಕೊಂಡು ಬಂದಿದ್ದೀನಿ ಅಂದರೆ, Gokak ತಾಲೂಕಿನ ಸಾಮ್ರಾಜ್ಯ, Gokak ತಾಲೂಕಿನಲ್ಲಿ ಯಾವ್ಯಾವ ಘಟನೆಗಳು ಆದವು, ಪೊಲೀಸ್ ಡಿಪಾರ್ಟ್ಮೆಂಟ್ದಲ್ಲಿ ಸಿ ಪಿ ಐ ಮತ್ತು ಡಿ ಎಸ್ ಪಿಗಳು ಬೆಲ್ಟ್ ಬೆಲ್ಟ್ಲೆ ಬಡ್ದಾಡಿದ್ದು ಯಾತಕ್ಕೆ ಅನ್ನೋದು ಸಹಿತ ನಿಮಗೆ ನಾನು ನೆನಪಿಸಿಕೊಳ್ಳಗೋಸ್ಕರ ಈ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಯಾಕಂದರೆ ಇತಿಹಾಸ ಗೊತ್ತಿರಬೇಕು, ಯಾವಕ್ಕೆ ಈ ಬಡ್ದಾಟ ಆಯಿತು, ಯಾವ ರೀತಿ ಇಲ್ಲಿ ಕ್ರಿಮಿನಲ್ ಕ್ರೈಮ್ಗಳು ನಡೀತು, ಯಾವಾಗ Ghataprabha ದಲ್ಲಿ ಪೊಲೀಸ್ ಫೈರಿಂಗ್ ಆಯಿತು, ಒಬ್ಬ ಪ್ರೊಬೇಷನರಿ ಪಿ ಎಸ್ ಐ ಫೈರಿಂಗ್ ಮಾಡಿದರು ಒಬ್ಬ ಪಿ ಎಸ್ ಐಯನ್ನು ಜೀವ ಉಳಿಸಲಿಕ್ಕೆ, ಏನೇನು ಘಟನೆಗಳು Ghataprabha ದಲ್ಲಿ ಆಗಿದ್ದಾವೆ ವೀಕ್ಷಕರೇ. ಯಾಕಂದರೆ ಇದನ್ನು ಒಂದು ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ಇದು ಕರ್ಮಭೂಮಿ ಡಾಕ್ಟರ್ ನಾಸು ಹರ್ಡಿಕರ್, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಬಂದಂಥ ಈ ಕರ್ಮಭೂಮಿ. ಶ್ರೀಮತಿ ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ, ಆರ್ ಗುಂಡೂರಾವ್, ದೇವರಾಜ ಅರಸ್ ಎಂತಿಂಥ ಮಹಾನ್ ವ್ಯಕ್ತಿಗಳು Ghataprabha ಕ್ಕೆ ಬಂದಿದ್ದು. Ghataprabha ದ ಒಂದು ಪುಣ್ಯ ಪಾವನ ಕ್ಷೇತ್ರವೂ ಇದೆ ವೀಕ್ಷಕರೇ. ಇಲ್ಲಿ ಮಹಾತ್ಮ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಆಶ್ರಯನೂ ಇದೆ, ಅವರ ಅನುಗ್ರಹನೂ ಇದೆ. ಯಾರೋ ಪುಣ್ಯಾತ್ಮರು ಇಲ್ಲಿ ಒಬ್ಬರು, ಯಾರೋ ನಡೆದಾಡೋ ದೇವರು ಒಬ್ಬರು ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅದಕ್ಕೆ ಈ Ghataprabha ಸುರಕ್ಷಿತವಾಗಿದೆ ವೀಕ್ಷಕರೇ. ಇಲ್ಲಿ ನಾನು ಯಾಕೆ ಈ ವಿಷಯ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ಕಳೆದ ಒಂದು ಹಲವಾರು ವರ್ಷಗಳ ಹಿಂದೆ ಘಟನೆಗಳ ಕೆಲವು ಘಟನೆಗಳನ್ನ ಹೇಳಬೇಕಾಗುತ್ತೆ. ಆ ಘಟನೆಗಳಲ್ಲಿ ಕೆಲವು Ghataprabha ದಲ್ಲಿ ಕ್ರೈಮ್, ಕ್ರಿಮಿನಲ್ ಅಪರಾಧಗಳ ಸಾಮ್ರಾಜ್ಯ ಲೋಕ. Ghataprabha ಅಂದರೆ ಛೋಟಾ ಬಾಂಬೆ ಅಂತಿದ್ರು. ಯಾಕಂದ್ರೆ ಎಲ್ಲೋ ಕ್ರೈಮ್ ಕ್ರಿಮಿನಲ್ಗಳಾದರೆ ಅಪರಾಧಿಗಳು Ghataprabha ದಲ್ಲಿ ಸಿಗ್ತಿದ್ರು. ಎಂತೆಂಥ ನೆರೆ ರಾಷ್ಟ್ರ, ನೆರೆ ರಾಜ್ಯಗಳ ಪೊಲೀಸರು ಬಂದು Ghataprabha ದಲ್ಲಿ ಅಪರಾಧಿಗಳನ್ನ ಹುಡುಕ್ತಿದ್ರು. ಇಲ್ಲಿ ಕೆಲವು ಅಪರಾಧಿಕ ಚಟುವಟಿಕೆಗಳಿಗೋಸ್ಕರ, ಹಣ ಹಂಚಿಕೆಗೋಸ್ಕರ ಒಬ್ಬ ಸಿ ಪಿ ಐ, ಒಬ್ಬ ಡಿ ಎಸ್ ಪಿನ ಬೆಲ್ಟಲ್ಲೇ ಹೊಡೆದಿದ್ದು ಇತಿಹಾಸ ಇದೆ Gokak ದಲ್ಲಿ. ಗೊತ್ತಿದೆ ವೀಕ್ಷಕರು ನಿಮಗೆ, ನೀವು ಹಳೆ ತಲೆಮಾರಿನವ್ರು ಇರ್ಬೋದು, ನಿಮಗೆ ಮಾತ್ರ ಗೊತ್ತಿರ್ಬೋದು. ಈಗಿನ ನವಪೀಳಿಗೆ ಬಂದಂಥ ಅವರಿಗೆ ಇದನ್ನು ಇತಿಹಾಸ ನಾನು ಅನುಭವ ಮಾಡ್ಕೊಲಿಕ್ಕೆ, ಅರ್ಥ ಮಾಡ್ಕೊಲಿಕ್ಕೆ ಹೇಳ್ತಾ ಇದ್ದೀನಿ. Ghataprabha ದಲ್ಲಿ ಒಂದು ಜಗಮೈನವರಂತ ಒಬ್ಬರು ಪಿ ಎಸ್ ಐ ಇದ್ದರು. ಶಿವಾನಂದ್ ಪಿ ಎಸ್ ಐ ಅವರು ಬಹಳ ದಿನಗಳ ಹಿಂದ್ಗಡೆ ಇದ್ದರು. ಅವ್ರ ಜೊತೆ ನಮ್ಮದು ಅನ್ಯೋನ್ಯ ಸಂಬಂಧ ಈಗೂ ಇದ್ದಾರೆ. ಎಸ್ ಪಿ ಆಗಿ ರಿಟೈರ್ಡ್ ಆದರು, ಬೆಳಗಾಂದಲ್ಲಿದ್ದಾರೆ.
ಜಗಮೈನವರ ಒಂದು ಸಾಮ್ರಾಜ್ಯ ಹೇಳ್ತೀನಿ ಕೇಳಿ. ಆವಾಗ ಬುಲೆಟ್ ಇದ್ದಿರ್ಕಿಲ್ಲ Ghataprabha ದಲ್ಲಿ. ಬುಲೆಟ್ ಪಿ ಎಸ್ ಐ ಡಿಪಾರ್ಟ್ಮೆಂಟ್ಗೆ ಅಷ್ಟೇ ಬುಲೆಟನ್ನು ಸರಬರಾಜು ಮಾಡುವಂಥ ಸರ್ಕಾರಿ ಆದೇಶಗಳದ್ದು. ಬುಲೆಟ್ ಪಿ ಎಸ್ ಐ ಅಷ್ಟೇ ಯೂಸ್ ಮಾಡಬೇಕು, ಬೇರೆದವ್ರು ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಬುಲೆಟಿನ ಶಬ್ದ ಸಪ್ಪಳ ಕೇಳಿದರೆ ಜಗಮೈನವ್ರು ಬರ್ತಾರಂದ್ರೆ ಅಪರಾಧಿಗಳ ಲೋಕ. ಒಂಬತ್ತು ಗಂಟೆಗೆ Ghataprabha ದಲ್ಲಿ ಕರ್ಫ್ಯೂ ಆಗ್ತಿತ್ತು ವೀಕ್ಷಕರೇ. Ghataprabha ಕತ್ತಲ ಕಾರ್ಗತ್ತಲಾಗ್ತಿತ್ತು. ಯಾರೇ ಹುಡುಗರು, ಕಳ್ಳಕಾಕರು, ಸೋಮಾರಿ ಹುಡುಗರು ಯಾವುದೇ ಕಟ್ಟೆಯಲ್ಲಿ ಹರಟೆ ಹೊಡೆತಾ ಹೊರಗಡೆ ತಿರುಗಾಡೋದು ಬಂದಾಗ್ತಿತ್ತು. ಅಂತ ಒಂದು ಜಗಮೈನವರ ಒಂದು ಹೆದರಿಕೆ ಬೆದರಿಕೆ ಇತ್ತು. ಜಗಮೈನವರ ಕಾನೂನಿನ ಗೌರವನ ಕಾಪಾಡುವಂಥ ಯುವಕರು ಆವಾಗ ಇದ್ರು. ಈಗೇನಾಗ್ತಾ ಇದೆ ವೀಕ್ಷಕರೇ ಹೇಳಿ ನೋಡೋಣ. ಪೊಲೀಸರು ನಿಮ್ಮ ಒಳ್ಳೆಯದನಕ್ಕೆ ಹೇಳಲಿಕ್ಕೆ ಬಂದರೆ ಆದರೆ ಯಾರೂ ಅವರ ಮಾತಿಗೆ ಗಮನ ಕೊಡ್ತಾ ಇಲ್ಲ. ಶಾಮಣ್ಣ Ghataprabha ಪೊಲೀಸ್ ಸ್ಟೇಷನ್ದಲ್ಲಿ ಪಿ ಎಸ್ ಐಗೆ ಬಂದಾಗ ಅವರು ಚೇಂಬರ್ ಯಾವಾಗಲೂ ಒಳಗಡೆ ಮಾಡಿರಲಿಲ್ಲ, ಹೊರಗಡೆ ಮಾಡಿದರು. ಎಂತೆಂಥ ಕುಖ್ಯಾತ ಶ್ರೀಮಂತರು ಅಪರಾಧಿಕ ಚಟುವಟಿಕೆಗಳ ಪರವಾಗಿ ಹೇಳಲಿಕ್ಕೆ ಬಂದರೆ ಎರಡೆರಡು ಗಂಟೆ ಹೊರಗಡೆ ನಿಂದಿರ್ಸಿದ್ರು. ನಿಮಗೆ ಗೊತ್ತು, ಅವರೀಗ ಡಿ ಎಸ್ ಪಿ ಇದ್ದಾರೆ, ನಮ್ಮ ಸಂಬಂಧ ಮಾತ್ರ ಕಳಚ್ಕೊಂಡಿಲ್ಲ. ಎಸ್ ಎಲ್ ತುಂಗಳಿದ್ರು, ಎಸ್ ಪಿ ಆಗಿ ರಿಟೈರ್ಡ್ ಆದರು. ವಿಜಯ್ ಡಂಬಳಿದ್ರು, ಎಸ್ ಪಿ ಆಗಿ ರಿಟೈರ್ಡ್ ಆದರು. ಸಂಬಳ ಅಂತ ಇದ್ರು, ಅರಳಿಕಟ್ಟಿ ಅಂತ ಪಿ ಎಸ್ ಐ ಇದ್ದರು, ಪಡಗನ್ನವರ್, ಆಮೇಲೆ ಘಟನಟ್ಟಿ ಅಂತ ಇದ್ದರು. ಎಂತಿಂಥ ಈ ಶಿವಾನಂದ್ ಪಿ ಎಸ್ ಐ. ಈ Ghataprabha ದಲ್ಲಿ ಒಂದು ಲೋಕವೇ ಒಂದು ವಿಚಿತ್ರ ಆಗುವಂಥ ಕೆಲವು ಹಣಕಾಸಿನ ವ್ಯವಹಾರದಲ್ಲಿ ಪಾಲುದಾರಿಕೆಯಲ್ಲಿ ಇಡೀ karnataka ವೇ ಪೊಲೀಸ್ ಇಲಾಖೆಯಲ್ಲಿ ಒಂದು ರಾದ್ಧಾಂತ ಮೂಡಿಸಿದಂಥ Gokak C P I D S P ಇಂಥ ಒಂದು ಘಟನೆ ಆಗಿತ್ತು, ಕಹಿ ಘಟನೆ ವೀಕ್ಷಕರೇ. ಆವಾಗ ಯಾವುದೇ ಸೋಷಿಯಲ್ ಮೀಡಿಯಾ ಇದ್ದಿರಲಿಲ್ಲ, ದೂರದರ್ಶನ ಇದ್ದಿರ್ಕಿಲ್ಲ, ಚಾನಲ್ ಇದ್ದಿರ್ಕಿಲ್ಲ, ಮಾಧ್ಯಮ ಇದ್ದಿರಲಿಲ್ಲ. ಮಾಧ್ಯಮ ಇತ್ತು ಯಾವುದು? Print media. ಆವಾಗ ನಾವು ಪ್ರಿಂಟ್ ಮೀಡಿಯಾದಲ್ಲಿದ್ದೀವಿ ವೀಕ್ಷಕರೇ. ಆವಾಗ ನಮ್ಮ ದೂರವಾಣಿ ಸಂಖ್ಯೆ ಮೂರುನೂರ ಎಂಬತ್ತಿತ್ತು, telephone B S N L ವೀಕ್ಷಕರೇ. ಆವಾಗ ಎಮ್ ಎಸ್ ಟೋಪನ್ ಅವ್ರು ಅಂತಿದ್ರು, ನಿನ್ನ ಮನೆಗೊಂದು ದೂರವಾಣಿ ಹಾಕೊಳ್ಳಪ್ಪ, ಒಂದು ದೂರವಾಣಿ ಹಾಕೊಳ್ಳೋಕ್ಕೆ ನಿನಗೆ ಆಗೋದಿಲ್ಲ, ಯಾಕೆ news ಕಳಿಸ್ತೀಯಾ, ಕೇವಲ ರೈಲ್ವೆ ಮುಖಾಂತರ ಕಳಿಸ್ತೀಯಾ ಅಂತ. ಆವಾಗ ದೂರವಾಣಿ ನಾವು ಸಂಪರ್ಕವನ್ನು ತೊಗೊಂಡ್ಕೊಂಡ್ವಿ. ಆವಾಗ ಮೂರುನೂರ ಎಂಬತ್ತು ನಮ್ಮ ದೂರವಾಣಿ ಸಂಪರ್ಕ ಇತ್ತು ವೀಕ್ಷಕರೇ. ಯಾಕೆಂದರೆ Ghataprabha ದ ಸಾಮ್ರಾಜ್ಯ ಒಂದು ಪೊಲೀಸ್ ಅಧಿಕಾರಿ ಯಾವ ರೀತಿ ಕರ್ತವ್ಯನ ನಿಭಾಯಿಸಬೇಕು, ಯಾವ ರೀತಿ ಅಪರಾಧ ಲೋಕವನ್ನು ಸದೆಬಡಿಬೇಕು, ಅಪರಾಧಿ ಲೋಕವನ್ನು ಮಟ್ಟಿ ಹಾಕಬೇಕು, ಬಡ್ಡಿ ಮಾಫಿಯಾಗಳನ್ನು ತಂದು ಇಲ್ಲಿ ಮಟ್ಟಿ ಹಾಕಿ ಅವರಿಗೆ ಶಿಕ್ಷೆ ಅನುಭವಿಸಿದಂಥ ಘಟನೆ ಒಂದು ಹೆದರಿಕೆ ಅಂಜಿಕೆ ಇತ್ತು. ಈಗೇನಾಗ್ಬಿಟ್ಟಿದೆ ವೀಕ್ಷಕರೇ, ಪ್ರತಿ ಪೊಲೀಸ್ ಠಾಣೆಯಲ್ಲಿ ಏಜೆಂಟ್ರುಗಳ ಹಾವಳಿಯಾಗಿದೆ. ಪ್ರತಿಯೊಬ್ಬರು ಎಂತೆಂಥ ಒಂದು ಏಜೆಂಟರ ಹಾವಳಿಯಿಂದ, ಪಾಲುದಾರಿಕೆಯಿಂದ ಒಂದು ಎಪ್ಪತ್ತೈದು ಪರ್ಸೆಂಟು ಏಜೆಂಟರನ್ನೇ ಹೊಡೆದುಕೊಂಡು ಕೋಟ್ಯಾಧೀಶರಾಗಿದ್ದಾರೆ. ಅನೇಕ ಅರಮನೆ ಅಂತ ಮನೆಗಳನ್ನ ಕಟ್ಟಿದ್ದಾರೆ, ಮೋಸಗಾರಿಕೆಯ ದಂಧೆ ಮಾಡ್ತಾ ಇದ್ದಾರೆ, ಚೀಟಿಂಗ್ ಅಂತೂ ಲೆಕ್ಕವೇ ಇಲ್ಲ, ವಾಮ ಮಾರ್ಗ ಅಂತೂ ನೂರಕ್ಕೆ ನೂರು ಸತ್ಯ. ಇಂಥವೆಲ್ಲ ಕರಾಳ ಕೃತ್ಯಗಳು Ghataprabha ದಲ್ಲಿ ಈ ಹಿಂದೆ ನಡೆದು ಹೋದವು. ಈಗ ಪೊಲೀಸ್ ಇಲಾಖೆ, ಈಗ ಕ್ರೈಮ್, ಸೈಬರು, ಆಧುನಿಕ ತಂತ್ರಜ್ಞಾನ, ಅಪರಾಧಿಗಳನ್ನ ತಕ್ಷಣ ಪತ್ತೆ ಹಚ್ಚುವ ಯಂತ್ರಗಳು, ಎಲ್ಲಿ ಪೊಲೀಸ್ ವಾಹನಗಳು, ಪೊಲೀಸ್ ಜೀಪ್ಗಳು, ವೈರ್ಲೆಸ್ ಸಿಸ್ಟಮು ಇವೆಲ್ಲ ಬಂದ ತಕ್ಷಣ ಅಪರಾಧ ಇಳಿಮುಖ ಆಗಿದೆ ವೀಕ್ಷಕರೇ. ಯಾಕೆಂದರೆ ತಕ್ಷಣ ಅಪರಾಧ ತಕ್ಷಣ ತಕ್ಷಣ ಬಂಧಿಸುವಂಥ ಕ್ರಮಗಳನ್ನು ಈಗ ಅನುಸರಿಸುವಂಥ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ತಂತ್ರಜ್ಞಾನದಿಂದ ಮುಂದುವರೆದಿದೆ. ಆವಾಗ ಆ ಬಡದಾಟ ಆಗುವಾಗ K U Shetty D I G ಇದ್ದರು, S S Pavate, S T ರಮೇಶ್ನಂತ ಬಾಗವಾಡ್ ಅಂತ ಇಲ್ಲಿ ಪಿ ಎಸ್ ಆಗಿ ಸಿ ಪಿ ಐಗೆ ಹೋದವರು, ತಳವಾರ್ ಅಂತ ಸಿ ಪಿ I ಆಗಿದ್ದರು, ಬಿ ಬಿ ಪಾಟೀಲ್ ಅಂತ ಸಿ ಪಿ I ಇದ್ದರು. ಇವು ಎಲ್ಲ ಇತಿಹಾಸಗಳನ್ನ ಕಂಡು ಹಿಡಿದಾಗ ನಾವು ಆವಾಗ ಅಷ್ಟು ಜನಸಂಖ್ಯೆನೂ ಕಡಿಮೆ ಇತ್ತು, ಅಪರಾಧ ಲೋಕಕ್ಕೆ ಹೆದರ್ತಿದ್ರು ವೀಕ್ಷಕರೇ. ಅಪರಾಧ ಮಾಡಬೇಕಾದ್ರೆ ಆವಾಗ ಊರಿನಲ್ಲಿ ಹಿರಿಯರಿದ್ದರು, ಆ ಹಿರಿಯರು ಪಂಚಿಕೆ ಮಾಡ್ತಿದ್ರು, ಆ ಪಂಚರು ಹೇಳಿದ ತೀರ್ಮಾನಗಳ ನಿರ್ಣಯ. ಈಗ ಯಾರು ಯುವಕರು ಪಂಚರ ಮಾತು ಕೇಳ್ತಾರೆ, ಹಿರಿಯರ ಮಾತು ಕೇಳ್ತಾರೆ ಹೇಳಿ ನೋಡೋಣ, ಯಾರು ಕೇಳಲ್ಲ. ಇಂಥವೆಲ್ಲ ಸಾಮ್ರಾಜ್ಯ ಘಟಪ್ರಭಾದಲ್ಲಿ ಜರುಗಿದ್ದು ಎಂತಿಂಥ ಭೂಗತ ಲೋಕ ಪಾತಕಿಗಳ ಅನುಭವದೊಂದಿಗೆ ನಾವು ಈ ಹಿಂದೆ ಅನೇಕ ಮುತ್ತಪ್ಪ ರಾಯ್, ಕೋತ್ವಾಲ್ ರಾಮಚಂದ್ರ, ಚಾರ್ಲಸ್ ಶೋಭರ ಇಂಥ ವಿಡಿಯೋಗಳನ್ನ ಪ್ರಸಾರ ಮಾಡಿದ್ದೇವೆ ವೀಕ್ಷಕರೇ. ಯಾಕೆ ಈ ವಿಡಿಯೋಗಳನ್ನ ಪ್ರಸಾರ ಮಾಡ್ತಾ ಇದ್ದೀವಿ? ಯಾವ ರೀತಿ ಅವರ ಬದುಕು ಆಯಿತು, ಅವರ ಬದುಕು ಅಲ್ಪ ವಯಸ್ಸಿನಲ್ಲಿಯೇ ಅಂತ್ಯವೂ ಆಯಿತು. ಏನು ಮಾಡ್ತೀರಾ ಅವ್ರ ದುಡ್ಡನ್ನು ತೆಗೆದುಕೊಂಡು ಹೋಗಿ ನೋಡೋಣ. ಇವತ್ತು ಕರೋನಾದಿಂದ ಜೀವ ಉಳಿಸಲಿಕ್ಕೆ ಬೆಡ್ಗಳು ಸಿಗ್ತಾ ಇಲ್ಲ, ಪರದಾಡ್ತಾ ಇದ್ದಾರೆ ಜನ. ಆ ಬೆಡ್ಗಳು ಯಾಕೆ ಸಿಗ್ತಾ ಇಲ್ಲ? ಕರ್ಮದ ಫಲ ಅಲ್ವಾ? ಜೀವ ಹೋಗೋದನ್ನೇ ಒಂದು ಐವತ್ತು ನಲವತ್ತು ವಯಸ್ಸಿನಲ್ಲಿ ಎಲ್ಲರೂ ಸಾಯ್ತಾ ಇದ್ದಾರೆ. ಇದಕ್ಕೆಲ್ಲ ಕೊರೋನಾ ಕಾರಂತ ಅಲ್ಲ, ನಾವು ಮಾಡಿದ ಕರ್ಮ ಫಲಗಳು. ಯಾರಿಗೆ ಮೋಸ ಮಾಡೋದು, ಯಾರಿಗೆ ವಂಚನೆ ಮಾಡೋದು, ಯಾರಿಗೆ ಒಂದು ಆಸೆ ಆಮಿಷ ಹಚ್ಚೋದು, ಅಂಗೈಯಲ್ಲಿ ಅರಮನೆ ತೋರಿಸೋದು, ಇಂಥ ವಂಚಕರ ತಂಡವೇ ಹೆಚ್ಚಾದಾಗ ಯಾರು ಏನು ಮಾಡಲಿಕ್ಕೆ ಸಾಧ್ಯ? ಆವಾಗ ಊರಿನಲ್ಲಿ ಹಿರಿಯರಿದ್ದರು, ಅವರೆಲ್ಲ ಒಂದು ಪಂಚಕಿ ಮಾಡಿ ಹೇಳ್ತಿದ್ರು. ಈಗ ನೋಡಿ, Ghataprabha ಇತಿಹಾಸದಲ್ಲಿ ನಾವು ಮತ್ತೆ ನೆನಪಿಗೆ ಬರಬೇಕಾಗತ್ತೆ. Setup master J G medical store ಮಾಲೀಕರಿದ್ದರು, ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆನೆ. ಯಾರು ಇದ್ದರು ಅಂಥವ್ರು? ಆವಾಗ ಪಂಚಗಾಮಿ ಡೆಪ್ಟಿ ಸ್ಪೀಕರ್ ಆದರು. ಆವಾಗ ಮಲಾರ್ ಮರಡಿಯ ಬಸವರಾಜ್ ಕಟ್ಟಿಮನಿಯವರನ್ನ ಎಮ್ ಎಲ್ ಸಿ ಮಾಡಲಿಕ್ಕೆ ಪಂಚಗಾಮಿ ಅವರಿಗೆ ಹೇಳಿದರು ಶೆಟ್ಟಪ್ಪ ಮಾಸ್ತರು. ಆವಾಗ ಪಂಚಗಾಮಿ ಅವರು ಡೆಪ್ಟಿ ಸ್ಪೀಕರ್ ಸರ್ಕಾರದ ಮೇಲೆ ಹೋಗಿ ನಾಮಿನಿ ನಿರ್ದೇಶನ ಮಾಡಿ ಬಸವರಾಜ್ ಕಟ್ಟಿಮನಿ ಅವರನ್ನ ಎಮ್ ಎಲ್ ಸಿ ಮಾಡಿದರು. ಸಾಹಿತಿ ಇದ್ದಾರೆ, ಕಾದಂಬರಿಕಾರರಿದ್ದಾರೆ ಅಂತ ಕಾದಂಬರಿಕಾರನ ಮೇಲ್ಮನೆ ಸ್ಥಾನಕ್ಕೆ ಸೂಚನೆ ಮಾಡ್ಬೇಕಂತ ಶೆಟ್ಟಪ್ಪ ಮಾಸ್ತರ್ ಹೇಳಿದಾಗ ತಕ್ಷಣ ಆಯಿತು. ಅವರಿಬ್ಬರು ಬಂದು ಶೆಟ್ಟಪ್ಪ ಮಾಸ್ತರ್ ಅವರ ಮೆಡಿಕಲ್ ಸ್ಟೋರ್ ಇತ್ತು Ghataprabha ಮಾರ್ಕೆಟ್ದಲ್ಲಿ, ಹಂಚಿನಲ್ಲಿ ಹಂಚಿನ ಒಂದು ಬಿಲ್ಡಿಂಗು, ಅಲ್ಲಿ ಬಂದು ಅವರಿಗೆ ಕಾಲೆರಗಿದಾಗ ಶೆಟ್ಟಪ್ಪ ಮಾಸ್ತರ್ ಹೇಳ್ತಾರೆ, ಅವ್ರು ನಾನು ಯಾವಾಗ ಅಧಿಕಾರದ ಆಸೆ ಪಟ್ಟಿಲ್ಲ, ನಿಮ್ಮಂಥವರೆಲ್ಲ ಅಧಿಕಾರ ಆಗಬೇಕು, ಅಧಿಕಾರದಲ್ಲಿ ಬರಬೇಕು ಅಂತ ಇಂಥ ಒಂದು Ghataprabha ಪೊಲೀಸ್ ಠಾಣೆ ತರಲಿಕ್ಕೆ ಶೆಟ್ಟಪ್ಪ ಮಾಸ್ತರ್ ಕಾರಣ. Ghataprabha ಪೊಲೀಸ್ ಠಾಣೆ ಯಾರಿಂದ ಆಯಿತು? ಇವೆಲ್ಲ ಇತಿಹಾಸಗಳನ್ನ ಬಲ್ಲವರಾಗಬೇಕು. Ghataprabha ಶಿಕ್ಷಣ ಸಮಿತಿ, ಅಂಚೆ ಇಲಾಖೆ, ನಾವು ಅನೇಕ ಬಾರಿ ಹೇಳಿದ್ದೀವಿ. ಸಿಂಡಿಕೇಟ್ ಬ್ಯಾಂಕ್ ಬಂತು, ಅವ್ರ ಅಕೌಂಟ್ ನಂಬರ್ ಅವ್ರು ನೀವೇ ಒಂದು ಅಕೌಂಟ್ ನಂಬರ್ ನಿಮ್ಮದೇ ಮೊದಲು ನಾವು ಮಾಡ್ತೀವಿ ಅಂತ ಸಿಂಡಿಕೇಟ್ ಬ್ಯಾಂಕ್ನವರು ಮಣಿಪಾಲದಿಂದ ಬಂದಂಥ ಅಧಿಕಾರಿಗಳು ಹೇಳಿದರು. ಆದರೆ ಶೆಟ್ಟಪ್ಪ ಮಾಸ್ತರ್ ಹೇಳಿದರು, ಬೇಡ, ಇಲ್ಲಿ ಒಬ್ಬರು ಪ್ರಭಾವಿ ರೈತರಿದ್ದಾರೆ, ಕುರುಬ ಜನಾಂಗದವರಿದ್ದಾರೆ, ಆ ಚಂದರಿಗೆ ಸಾಹುಕಾರ ಅಂತಿದ್ದಾರೆ, ಅವ್ರದ್ದು ಅಕೌಂಟ್ ಆಗಲಿ, ಕುರುಬರ ಕೈ ಹತ್ತಲಿ ಹಾಲು ಮತ ಅಂತ ಅವ್ರದ್ದು ಮೊದಲೇ ಅಕೌಂಟ್ ಆಯಿತು. ಎರಡನೇ ಅಕೌಂಟು karnataka ಆರೋಗ್ಯಧಾಮದಾಯಿತು, ಮೂರನೇ ಅಕೌಂಟು ಶಟಪ್ ಮಾಸ್ತರ್ದಾಯಿತು, ನಾಲ್ಕನೇ ಅಕೌಂಟು ಮತ್ತು ಯಾರೋ ಒಂದು ಉದ್ಯೋಗಪತಿ ಎಸ್ ಎಸ್ ಪಾಟೀಲ್ ಅವ್ರದ್ದಾಯಿತು, ಐದನೇ ಅಕೌಂಟು ನಮ್ಮ ತಂದೆಯವ್ರದ್ದಾಯಿತು. ವೀಕ್ಷಕರೇ ನೋಡಿ, ನಮ್ಮ ತಂದೆಯವರು ಒಂದು ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಐದನೇ ಅಕೌಂಟು ನಂಬರ್ ಐದು ಅಕೌಂಟ್ ನಂಬರು. ಇವೆಲ್ಲ ಇತಿಹಾಸಗಳ ಪುಟಗಳನ್ನ ತಿರುಚಿ ನೋಡಿದಾಗ ಇತಿಹಾಸ ಬಲ್ಲವರಾಗಿರಬೇಕು, ಇತಿಹಾಸ ತಿಳ್ಕೊಂಡಿರಬೇಕು, ಇತಿಹಾಸವನ್ನು ಬಂದು ಎಲ್ಲವನ್ನು ಅಧ್ಯಯನ ಮಾಡ್ಕೊಂಡು ಅವ್ರ ಜೊತೆ ವ್ಯವಹರಿಸಿ ಮಾಡಬೇಕು. ಯಾಕಂದರೆ ಯಾವುದೇ ರೀತಿಯಿಂದ ಒಂದು ಬಂದು ತಕ್ಷಣ ನಾನು ಒಂದು ವಾಮ ಮಾರ್ಗದಿಂದ ಒಂದು ಉನ್ನತ ಸ್ಥಾನಕ್ಕೆ ಬರ್ತೀನಿ, ಅನುಭವದ ಕೊರತೆಯಿಂದ, ಅನುಭವದ ನಾಲೆಜ್ ಇಲ್ಲದೆ, ಅದಕ್ಕೆ ಹಾಫ್ ನಾಲೆಜ್ ಡೇಂಜರ್ಸ್ ಅಂತಾರೆ ಇಂಗ್ಲೀಷ್ದಲ್ಲಿ ವೀಕ್ಷಕರೇ. ಇಂಥವೆಲ್ಲ ವಿದ್ಯಮಾನಗಳು ನಮ್ಮ ಪ್ರಿಂಟ್ ಮೀಡಿಯಾದಲ್ಲಿ ನಡೆದವು. ಅನೇಕ ಸ್ನೇಹಿತರೊಂದಿಗೆ ಒಂದು ಮುನ್ನುಗ್ಗಿ ಈ ಒಂದು ಸಾಮ್ರಾಜ್ಯ ತಯಾರು ಮಾಡಿ ಈಗ ನಾವು ಪ್ರಿಂಟ್ ಮೀಡಿಯಾ ಬಿಟ್ಟು ದೃಶ್ಯ ಮಾಧ್ಯಮಕ್ಕೆ ಬಂದಿದ್ದೀವಿ. ಈ ದೃಶ್ಯ ಮಾಧ್ಯಮ ದೇಶ ವಿದೇಶದಲ್ಲಿ ಪ್ರಸಾರ ಆಗ್ತಾ ಇದೆ ವೀಕ್ಷಕರೇ. ಈ ಪ್ರಸಾರ ಆಗೋ ಮುಂಚಿತ ನೀವೆಲ್ಲರೂ ಇದನ್ನು ನೋಡ್ತಾ ಇದ್ದೀರಾ, ಎಷ್ಟೊಂದು ನೀವು ಪ್ರೀತಿ, ವಿಶ್ವಾಸ, ಆದರ, ಸತ್ಕಾರ ಮಾಡ್ತಾ ಇದ್ದೀರಾ. ಅದೆಲ್ಲ ನಾವು ಬಲ್ಲವರಾಗಿದ್ದೀವಿ, ಅದಕ್ಕೆ ಚಿರಋಣಿದ್ದೀವಿ. ನೀವೆಲ್ಲ ಬೆಂಬಲಿಸ್ತೀರಾ ಅನ್ನೋದು ನಮಗೆ ನಂಬಿಕೆನೂ ಇದೆ. ಈ ಇತಿಹಾಸ ಸಾಮ್ರಾಜ್ಯ ಯಾವುದೇ ಒಂದು ವಾಮ ಮಾರ್ಗದಿಂದ Ghataprabha ಮತ್ತು Gokak P S I, C P I, D S ಪಿಗಳು ಬಡದಾಡಿದ ವಿಷಯಗಳು, ಎಂತಿಂಥ ಘಟನೆಗಳು ನಡೆದವು, ಯಾವ ಸಾಮ್ರಾಜ್ಯ Ghataprabha ದಲ್ಲಿ ನಡೀತಿತ್ತು, ಛೋಟಾ ಬಾಂಬೆ ಅಂತ ಹೆಸರು ಪಡೆದಂಥ ಈಗ ಎಲ್ಲವೂ ಶಾಂತ ಆಗಿದೆ. ಎಲ್ಲವೂ ಯಾವುದೇ ರೀತಿ ಯಾವುದೇ ಕೊಲೆ ಸುಲಿಗೆಗಳಿಲ್ಲ, ಅಪರಾಧಕ್ಕೆ ಚಟುವಟಿಕೆ ಕಂಪ್ಲೀಟ್ ಇಳಿಮುಖವಾಗಿದೆ. ಆವಾಗ ಅಲ್ಲಿಯ ದರ್ಪ, ಅಲ್ಲಿಯ ಒಂದು ಶಕ್ತಿ ಯಾವ ರೀತಿ ಕಾರ್ಯ ಮಾಡ್ತಿತ್ತು, ಆ ರೀತಿ ಈಗ ಎಲ್ಲವೂ ಶಾಂತ ಆಗಿದೆ. ಈಗ ಎಲ್ಲರೂ ಭಾವೈಕ್ಯತೆ ಸಂಘದಿಂದ ಒಂದು ಎಲ್ಲ ಜಾತಿ ಧರ್ಮದವರು ಒಂದು ಅನ್ಯೋನ್ಯ ಸಂಬಂಧದಿಂದ, ಒಂದು ಸಹೋದರತ್ವ ಭಾವನೆಯಿಂದ ಎಲ್ಲರೂ ಕೂಡಿ ಬದುಕಿದ್ದಾರೆ. ಇದು ಒಂದು ವಿನಾಶಕಾರಿಯ ಒಂದು ರೋಗ ತಡೆಗೋಸ್ಕರ ನಾವು ಹೋರಾಟ ಮಾಡ್ಬೋದು ವೀಕ್ಷಕರೇ. ನಮ್ಮಲ್ಲಿ ನಮ್ಮವರು ಅಂತ ಇರಬೇಕು. ನಮ್ಮವರು ಅಂತ ನಂಬಿಕೆ ಮಾಡಿ ಮೋಸ ಮಾಡೋರನ್ನು ಯಾವಾಗೂ ನಂಬಬೇಡಿ. ಆ ನಂಬದೇ ಇದ್ದವರನ್ನು ನಿಮ್ಮ ಬಗ್ಗೆ ಹೊಗಳಿಕೆ ಮಾತಾಡ್ತಾರೆ, ನಿಮ್ಮ ಬಗ್ಗೆ ಒಳ್ಳೆಯ ಮಾತಾಡಿ ಬರ್ತಾರೆ, ಯಾವುದೇ ಒಂದು ಸೋಗ ಹಾಕೊಂಡ್ಬರ್ತಾರೆ, ಅಂಥವ್ರನ್ನ ದೂರವಿಡಿ, ಅಂಥವ್ರನ್ನ ಸಮೀಪ ತೆಗೆದುಕೊಳ್ಬೇಡಿ. ಅವರು ಕೊರೋನಾ ರೋಗಕ್ಕಿಂತ ಮಹಾಮಾರಿ ರೋಗ ಅಂತ ತಿಳ್ಕೊಂಡ್ಬಿಟ್ಟು ಅವರ ಸಹವಾಸದಿಂದ ದೂರವಿರಿ. ಸುಗಮದ ದಾರಿಯಾಗುತ್ತೆ ವೀಕ್ಷಕರೇ. ಒಳ್ಳೆಯ ದಿನಗಳ ಬರುವ ಲಕ್ಷಣಗಳಿವೆ. ಒಳ್ಳೆಯದನ್ನು ಮಾಡಬೇಕು ನಮ್ಮ ದೇಶಕ್ಕಾಗಿ, ನಮ್ಮ ಗ್ರಾಮಕ್ಕಾಗಿ. ನಮ್ಮ ಈಗ ಈ ಶಟಪ್ ಮಾಸ್ತರು ಗ್ರಾಮಕ್ಕಾಗಿ ಏನು ಮಾಡಿದರು ಅಂತ ಅನೇಕ ವಿದ್ಯಮಾನದ ಚಟುವಟಿಕೆಗಳು ನಮ್ಮ Ghataprabha ದಲ್ಲಿ ಶಿಕ್ಷಣ ತಜ್ಞರಿದ್ದಾರೆ, ಅನುಭವಿಕ ಪತ್ರಕರ್ತರಿದ್ದಾರೆ, ಹಿರಿಯ ರಾಜಕಾರಣಿದ್ದಾರೆ, ಅನೇಕ ಉದ್ಯೋಗಪತಿಗಳಿದ್ದಾರೆ, ಅನೇಕ ಶ್ರೀಮಂತ ವ್ಯಕ್ತಿಗಳಿದ್ದಾರೆ. Ghataprabha ಕ್ಕೆ ಏನೇ ಮೂಲಭೂತ ಸೌಲಭ್ಯಗಳು ಬೇಕು, ಇನ್ನು ಬಿ ಎ ಬಿ ಕಾಮ್ ಶಿಕ್ಷಣ ಸಂಸ್ಥೆಗಳು ಬೇಕು, I T I technical ಕೈಗಾರಿಕೋದ್ಯಮಿಗಳು ಬೇಕು. ಇವೆಲ್ಲವನ್ನು ನಾನು ಅನೇಕ ಬಾರಿ ರಮೇಶ್ Jarkiholi ಉಸ್ತುವಾರಿ ಮಂತ್ರಿ ಸಚಿವರಿಗೆ ಅನೇಕ ಬಾರಿ ವಿನಂತಿ ಮುಖಾಂತರ ಹೇಳಿದ್ದೇನೆ. Satish jarkiholi ಅವರಿಗೂ ಇನ್ನೂ Gokak ತಾಲೂಕಲ್ಲಿ ಕೈಗಾರಿಕೋದ್ಯಮಗಳನ್ನು ತೆಗೆದುಕೊಂಡು ಬನ್ನಿ, ನಮ್ಮಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ. ಇದಕ್ಕೆ ಅನೇಕ ಬಾರಿ ನಾನು ವಾಹಿನಿ ಮುಖಾಂತರ ಮತ್ತು ಸಮಕ್ಷಮ ಮುಖದ ಮುಖಾಂತರ ಇದನ್ನೆಲ್ಲ ಹೇಳಿದಾಗ ಅವರು ಒಪ್ಕೊಂಡಿದ್ದಾರೆ. ಅದಕ್ಕೆ ಕೆಲವು ಕಾಲಾವಕಾಶ ಬೇಕು ವೀಕ್ಷಕರೇ. ಆ ಕಾಲಾವಕಾಶದಿಂದ ಅನಿವಾಸಿ ಭಾರತೀಯರು Gokak ತಾಲೂಕಲ್ಲಿ ಬಂಡವಾಳ ಹೂಡಿದರೆ ಜಮೀನು ಕೊಡಲಿಕ್ಕೆ ಇವರೆಲ್ಲ ತಯಾರಿದ್ದಾರೆ. ಸರ್ಕಾರ ಇಂಥ ಒಂದು ಉದ್ಯೋಗ ಚಟುವಟಿಕೆಗಳನ್ನ ಮಾಡಲಿಕ್ಕೆ Gokak ತಾಲೂಕನ್ನು ಒಂದು ಉದ್ಯೋಗಪತಿಗಳ ರಾಜ ಅನ್ನೋದು ಒಂದು ಹೆಮ್ಮೆಯ ಮಾಡಬೇಕಾಗತ್ತೆ. ಯಾಕಂದರೆ ಈಗ Jarkiholi ಕುಟುಂಬ ಈಗ ಶುಗರ್ಸ್, ಸತೀಶ್ ಶುಗರ್ಸ್ ಇದೆ, ಬ ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ಇದೆ, ಇವೆಲ್ಲ ಇಂಥವೆಲ್ಲ ಕೆಲಸಗಳನ್ನ ಮಾಡಿ ಈಗಾಗಲೇ ಅಲ್ಲಿ ಉದ್ಯೋಗ ಭರ್ತಿ ಮಾಡಿದ್ದಾರೆ. ಇನ್ನೂ ನಮ್ಮ ಅನಿವಾಸಿ ಭಾರತೀಯರು, ದೊಡ್ಡ ದೊಡ್ಡ ವಿಪ್ರೋ ಇನ್ಫೋಸಿಸ್ನಂಥವ್ರು, ಆ ಟಾಟಾನಂಥವ್ರು ಬಂದು ಇಲ್ಲಿ ವಿನಿಯೋಗಿಸಬೇಕು ಬಂಡವಾಳ. ಅದಕ್ಕೆ Gokak ತಾಲೂಕು ಒಂದು ಉದ್ಯೋಗಪತಿಗಳ ರಾಜ ಆಗತ್ತೆ. ಅದಕ್ಕೆ ಜನಪ್ರತಿನಿಧಿಗಳು ಇಂಥವೆಲ್ಲ ಕೆಲಸ ಮಾಡಲಿಕ್ಕೆ ತಲ್ಲೀನರಾಗಬೇಕು. ಅದೇ ಇವತ್ತಿನ ನಮ್ಮ ಮಹತ್ವದ ಸುದ್ದಿ ವೀಕ್ಷಕರೇ. ಅಪರಾಧಿಕ ಲೋಕದ ಅಪರಾಧಿಗಳನ್ನು ಸೆದೆಬಡಲಿಕ್ಕೆ ವೀಕ್ಷಕರೇ, Ghataprabha ದಲ್ಲಿ ಒಂದು ಪೊಲೀಸ್ ಫೈರಿಂಗ್ ಆಗಿತ್ತು ಒಂದು ಅಪರಾಧಿಗಳ ಮೇಲೆ. ಯಾಕೆ ಆಗಿತ್ತು? ಶೇಖ್ ಅಂತ ಪಿ ಎಸ್ ಐ ಇದ್ದರು ವೀಕ್ಷಕರೇ. ಇಲ್ಲಿ ಶೇಖ್ ಅಂತ ಪಿ ಎಸ್ ಐ ಇದ್ದಾಗ ರಾಜನಾಳ್ ಅಂತ ಪ್ರೊಬೇಷನರಿ ಪಿ ಎಸ್ ಐ ಬಂದಿದ್ದರು. ಪ್ರೊಬೇಷನರಿ ಪಿ ಎಸ್ ಐ ಅವರು ಶೇಖ್ ಅವರನ್ನು ಒಬ್ಬ ಅಪರಾಧಿ ಕುಡುಗೋಲಿನಿಂದ ಅವರ ನೆತ್ತಿ ಕೊಯ್ಲಿಕ್ಕೆ ಬಂದಾಗ ಪ್ರೊಬೇಷನರಿ ಪಿ ಎಸ್ ಐ ಜೊತೆಯಲ್ಲಿದ್ದವರು ಫೈರಿಂಗ್ ಮಾಡಿದರು. ಇದು probationary P S I fire ಮಾಡಬಾರದು ಅನ್ನೋದು ಒಂದು ಕಾನೂನಿದೆ ಅಂತ ವಿಧಾನಸಭೆಯಲ್ಲಿ ಗದ್ದಲ ಆಯಿತು. ವಿಧಾನಸಭೆಯಲ್ಲಿ ಆವಾಗ ಸಮಜಾಯಿಷಿ ನೀಡಿದ ಶಾಸಕರು Gokak ತಾಲೂಕಿನಲ್ಲಿದ್ದರು. ಅವರು ಹೇಳಿದರು, ಅವರು ಫೈರಿಂಗ್ ಮಾಡ್ತಿರಲಿಲ್ಲ ಅಂದರೆ ಒಂದು ಪಿ ಎಸ್ ಐನ ರುಂಡ ಕೆಳಗೆ ಚಂಡಾಡಿ ಕೆಳಗೆ ಬೀಳ್ತಿತ್ತು. ಇವೆಲ್ಲ ಘಟನೆಗಳು ಅಪರಾಧಿ ಲೋಕದಲ್ಲಿ Ghataprabha ದಲ್ಲಿ ಜರುಗಿದ ವಿಷಯ. ಇವೆಲ್ಲ ಮೆಲುಕು ಹಾಕಿ ನೋಡಿ, ಯಾವ್ಯಾವ ರೀತಿಯ ಇಲ್ಲಿಯ ಬಂಗಾರದ ಸಾಮಾನುಗಳನ್ನು ಕಬಳಿಸಿ ಶ್ರೀಮಂತರಾದವರು ಇದ್ದಾರೆ. ಯಾವ ಅಪರಾಧಿ ಲೋಕದ ಬಂಗಾರಗಳನ್ನು ಇವರು ತೆಗೆದುಕೊಂಡು ಇವತ್ತು ಶ್ರೀಮಂತ ಲೋಕದಲ್ಲಿ ನಾನು ದೊಡ್ಡ ಒಬ್ಬ ವ್ಯಕ್ತಿ, ಗಣ್ಯ ವ್ಯಕ್ತಿ ಅಂತ ತಿರುಗಾಡೋರು ಕೆಲವರು ಇದ್ದಾರೆ. ಆ ಜನ ಇವತ್ತು ಯಾವ ರೀತಿ ಬದುಕಿದ್ದಾರೆ ಅವರಿಗೆಲ್ಲ ಗೊತ್ತಿದೆ ನಾವು ಹೇಗೆ ಶ್ರೀಮಂತರಾಗಿದ್ದು ವೀಕ್ಷಕರೇ. ಇವೆಲ್ಲ ಇತಿಹಾಸ ಗೊತ್ತಿರಬೇಕು. ಇತಿಹಾಸ ಗೊತ್ತಿದ್ರೇ ಇಂಥ ಫೈರಿಂಗ್ ಆಗಿದ್ದು, C A C P I P S I ಬಡ್ದಾಡ್ಕೊಂಡಿದ್ದು ಹಣಕ್ಕಾಗಿ. ಇಲ್ಲಿ ಯಾವ್ಯಾವ ಘಟನೆಗಳು ಜರುಗಿದಾವೆ ಸವಿಸ್ತಾರವಾದ ಈ ವಿಡಿಯೋ ನಿಮಗೆ ಒಂದು ಅರ್ಥದ ಒಂದು ಕಲ್ಪನೆ ಮೂಡಿಸುತ್ತದೆ. ಈ ಇತಿಹಾಸಗಳನ್ನು ನೀವು ಇನ್ನೂ ನೆನಪು ಇಟ್ಕೋಬೇಕು ಅನ್ನೋದೇ ಉದ್ದೇಶ. ಸಾಮ್ರಾಜ್ಯ ಮತ್ತು ಕ್ರೈಮ್ ಕ್ರಿಮಿನಲ್ಗಳ ಸ್ಟೋರಿಯನ್ನು ಇವತ್ತು ಇಲ್ಲಿಗೆ ಮುಗಿಸುತ್ತೇನೆ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಾಳೆ ಮತ್ತೆ ಯಾವುದೇ ಒಂದು ರಾಜಕಾರಣ ಸುದ್ದಿಯೊಂದಿಗೆ, ಒಂದು ಕ್ರೈಮ್ ಕ್ರಿಮಿನಲ್ದ ಸುದ್ದಿಯೊಂದಿಗೆ, ಮನರಂಜನೆಯೊಂದಿಗೆ ಬರ್ತೀನಿ ವೀಕ್ಷಕರೇ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನ ಮರೆಯಬೇಡಿ ವೀಕ್ಷಕರೇ. ನಂಬರ್ ಒನ್ ಚಾನಲ್ ನಿಮ್ಮದು ವೀಕ್ಷಕರೇ. ನೀವು ಯಾವಾಗಲೂ ಇದನ್ನು ಮೆಚ್ಚಿದ್ದೀರಾ, ಅದೇ ರೀತಿ ಪ್ರೋತ್ಸಾಹ ಸಹಕಾರ ನಿಮ್ಮದು ಸಕಾಲ ಇರಲಿ. ನಮಸ್ಕಾರ ವೀಕ್ಷಕರೇ.